ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ವ್ಲಾಗ್ನ್ಯಾಗ ಸ್ಪೆಷಲ್ ಏನಪ್ಪಾ ಅಂದ್ರೆ ಕೇಕ್ ಯಾವ ತರ ಮಾಡೋದು ಅಂತೇಳಿ ನೋಡೋಣ ಬರ್ರಿ.
ನೋಡ್ರಿ, ಇಲ್ಲಿ ಇದನ್ನ ತೊಗೊಂಡಿವಿ ನೋಡ್ರಿ, ಪಾರ್ಲೆ ಬಿಸ್ಕಿಟ್ ತೊಗೊಂಡಿವು. ಪಾರ್ಲೆ ಬಿಸ್ಕಿಟ್ ನೋಡ್ರಿ, ಪಾರ್ಲೆ ಬಿಸ್ಕಿಟ್ ಯಾವ್ದಕ್ಕೆ ತೊಗೊಂಡಿವಿ ಅನ್ನೋದೇನಂತ ನೋಡೋಣ್ರಿ. ಹಾಕೊಂಡು ಬರೋಣ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸಕ್ಕರೆ ಏನೈತ್ಲೆ ಸಣ್ಣ ಮಾಡ್ಕೊಂಡ್ ಬಂದೀವಿ ನೋಡ್ರಿ. ಸಣ್ಣ ಸಕ್ಕರೆ ಹಾಕಾಕತ್ತೀವ. ಸ್ವಲ್ಪ ಏನೈತ್ರಲ್ಲೇ ಬೇಕಿಂಗ್ ಪೌಡ್ರ್ ಹಾಕಾಕತ್ತೀವ. ಬೇಕಿಂಗ್ ಪೌಡ್ರ ಭಾಳ ಹಾಕ್ಬಾರ್ದು ರೀ, ಆರೋಗ್ಯಕ್ಕೆ ಕೂಡ ಚಲೋ ಅಲ್ಲ. ಏನಂತ್ರಿ ಬೇಕಿಂಗ್ ಸೋಡಾ ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಅದನ್ನು ಕೂಡ.
ಖಾರ ತುಂಬ ತಗನ ಹಾಕಿಟ್ಟು.
ಇಂತ್ರ ಇನ್ನೊಂದು ಸ್ವಲ್ಪ ಇದನ್ನ ಹಾಕೊಂಡ್ರಿ ಹಾಲು. ಇನ್ನೇನಂತ್ರಲ್ಲ ಚಲೋ ತಂಗಿ ಇದನ್ನ ಏನಂತಲೇ ಮಿಕ್ಸ್ ಮಾಡ್ಕೊಳ್ರಿ.
ಕ್ರೀಮ್ ಇಲ್ಲಿ ಹೋದಾರ. ನೋಡ್ರಿ, ಕೇಕ್ ರೆಡಿ ಆಗೈತಿ. ಬಿಸ್ಕುಟ್ಲೆ ಕೇಕ್ ಮಾಡಿದ್ ನೋಡ್ರಿ, ಎಷ್ಟ್ ಮಸ್ತ್ ಆಗೈತಿ, ಎಷ್ಟ್ ಸೂಪರ್ ಕಾಣ್ಲಾಯ್ತು ನೋಡ್ರಿ. ಇವಾಗ ಇದನ್ನ ತೆಗಿನು ಬರ್ರಿ.
Wow, super. Hit ಹಾಕಿದ್ವಿಲ್ಲ, ಹಿಟ್ಟು ಹತ್ತೈತಿಲ್ಲ.
ಎಷ್ಟು ಚಂದ ಆಗೈತ್ರಿ ಅದು. ಒತ್ತಿದ ಚಲೋ ಐತೆ ಒಂದು.
ನೋಡ್ರಿ ಕೇಕ್ ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಅದ್ರಾಗ ಕೋಕಾ ಪೌಡರ್ ಹಾಕಿದ್ದೀವಿ. ಅಗದಿ ನೋಡ್ರಿ ಎಷ್ಟು ಮಸ್ತ್, ಎಷ್ಟು ಕಲರ್ ಆಗೈತೆ ನೋಡ್ರಿ. ಅಗದಿ ಡಾರ್ಕ್ ಕಲರ್ ನೋಡ್ರಿ, ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ನಮ್ಮ ಸುನಿತಾ ಅವ್ರು ಏನೈತಿ ಕಟ್ ಮಾಡತ್ತಾರ ನೋಡ್ರಿ.
ವಾವ್, ಎಷ್ಟು ಮಸ್ತ್ ಐತ್ರಿ.
ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ.
ಸ್ಪಂಜ್ ಆಗೈತಿ.
ಸ್ಪಂಜ್ ಥರ ನೋಡ್ರಿ ಕೇಕ್ ಎಷ್ಟು ಭಾರಿ ಆಗೈತಿ, ಮಸ್ತ್ ಆಗೈತಿ ನೋಡ್ರಿ.
ಏ ಭಾಳ ಹೆಂಗೈತೆ, ಮುಕ್ಕೊಂಡು ಮುಕ್ಕೊಂಡು ತಿನ್ನೋಕನು.
ನೋಡ್ರಿ ಅಗದಿ ಎಷ್ಟು ಸ್ಪಂಜ್ ಆಗೈತಿ ನೋಡ್ರಿ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಕೇಕ, ಅಗದಿ ಭಾರಿ ಏನಾಗೈತಿ.
ಕೆದರ್ ಕೆದರ್ ಹಿಡ್ಕೊಂಡು ತಿನ್ನಿ.
ಅಗದಿ ಸಿಂಪಲ್ ಆಗಿ ಮಾಡಿ ನೋಡ್ರಿ, ಮನೆ ಒಳಗೆ ಯಾರೂ ಖರ್ಚಿಲ್ಲ. ಒಂದೆರಡು ಪಾರ್ಲೆ ಬಿಸ್ಕುಟ್ ತೊಗೊಂಡ ಮಾಡೀವ್ರಿ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ನೋಡ್ರಿ ಕೇಕ್ ಮಾಡಿದೀವಿ ನೋಡ್ರಿ, ಕೇಕ್ ತಿಲ್ಲಕತ್ತಾರು ಎಲ್ಲಾರು, ಕೇಕ್ ತಿಲ್ಲತ್ತಾರ ನೋಡ್ರಿ. ಹೆಂಗೆ ಆಗೈತಿ ನೋಡ್ರಿ, ಎಷ್ಟು ಮಸ್ತ್ ಆಗೈತತ್ರಿ, ಸೂಪರ್ ಆಗೈತತ್ತ.
ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ನಮ್ಮ ಚಾನೆಲ್ ಅಂತ ನಾಲ್ಕು ಮಂದಿಗೆ ಶೇರ್ ಮಾಡ್ರಿ. ಇದೇ ಒಳ್ಳೆ ಒಳ್ಳೆ ರೆಸಿಪಿ ಒಂದಿಗೆ ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.